ಮಾನವನ ಇತಿಹಾಸದಲ್ಲಿ ಅತಿ ದೀರ್ಘವಾದ ಯಾತ್ರೆಯ ಅಂತ್ಯ ಹತ್ತಿರ ಬಂದಿದೆ. ಕಾಲಚಕ್ರ ತನ್ನ ಕೊನೆಯ ಸುತ್ತು ಹೊಡೆಯುತ್ತಿದೆ. ಅಧರ್ಮ, ಅಸಹನೆ, ದುರಾಸೆ ಮತ್ತು ಹಿಂಸೆ ಇವೆಲ್ಲವೂ ಜಗತ್ತಿನ ಪ್ರತಿಯೊಂದು ಮೂಲೆಗೂ ಹಬ್ಬಿ ಹೋಗಿವೆ. ಧರ್ಮವು ನಗ್ನವಾಗಿ ಬೀದಿಗಳಲ್ಲಿ ಅಲೆಯುತ್ತಿದೆ. ಸತ್ಯವು ಮಾರಾಟವಾಗುತ್ತಿದೆ. ಜನರು ದೇವರನ್ನ ನೆನೆಸುವುದಕ್ಕಿಂತ ಹೆಚ್ಚಾಗಿ ಸ್ವಾರ್ಥದ ಪೀಠದಲ್ಲಿ ಕುಳಿತಿದ್ದಾರೆ. ಇದು ಕಲಿಯುಗ. ಅಲ್ಲಿ ನ್ಯಾಯ ತೊರೆದಿದೆ, ಸತ್ಯದ ದನಿ ಮೌನವಾಗಿದೆ. ಆದರೆ ಕಾಲಚಕ್ರ ನಿಲ್ಲುವುದಿಲ್ಲ. ಯಾವಾಗಲೂ ಒಂದು ಕಾಲ ಮುಗಿದಾಗ ಹೊಸ ಕಾಲ ಆರಂಭ ಆಗಲೇಬೇಕು. ಅದೇ ಕ್ಷಣ ಒಂದು ರೂಪ ಹುಟ್ಟುತ್ತದೆ, ಅದೇ ಕಲ್ಕಿ. ಹಳೆಯ ಶಿಲಾಶಾಸನಗಳು, ವೇದಗಳು ಮತ್ತು ಪುರಾಣಗಳು ಒಂದೇ ಮಾತು ಹೇಳುತ್ತವೆ. ಕಲಿಯುಗದ ಕೊನೆಯ ಭಾಗದಲ್ಲಿ ವಿಷ್ಣುವಿನ ಹತ್ತನೆಯ ಅವತಾರ ಬಿಳಿ ಕುದುರೆಯ ಮೇಲೆ ಬಂದು ಅಧರ್ಮದ ನಾಶ ಮಾಡುತ್ತಾನೆ ಎಂದು. ಜನರು ಆ ಪ್ರವಾದನೆಯನ್ನ ಕೇಳಿ ನಗುತ್ತಾರೆ, ಇವತ್ತಿನ ಜಗತ್ತಿನಲ್ಲಿ ದೇವರು ಬರುವರೇ ಎಂದು. ಆದರೆ ಆ ಮಾತುಗಳ ಹಿಂದೆ ಕಾಲದ ನಿಜವಿದೆ. ಯಾಕೆಂದರೆ ದೇವರು ಎಂದಿಗೂ ಬದಲಾಗುವುದಿಲ್ಲ, ಅವನ ರೂಪ ಮಾತ್ರ ಬದಲಾಗುತ್ತದೆ. ನಗರಗಳು ಹೊಳೆಯುತ್ತಿವೆ, ಆದರೆ ಮನಸ್ಸುಗಳು ಕತ್ತಲೆಯಲ್ಲಿ ಮುಳುಗಿವೆ. ತಂತ್ರಜ್ಞಾನ, ಯುದ್ಧ, ರಾಜಕೀಯ ಹಿಂಸೆ ಇವೆಲ್ಲವೂ ಮಾನವನ ಆತ್ಮವನ್ನೇ ನಾಶ ಮಾಡಿವೆ. ದೇವಾಲಯಗಳು ಖಾಲಿಯಾಗಿವೆ, ಪ್ರಾರ್ಥನೆಗಳು ಯಂತ್ರದ ಧ್ವನಿಯಾಗಿವೆ. ಆದರೆ ಪಾಪದ ಬಾದರಿಯಲ್ಲಿ ಹೊತ್ತ ಉರಿಯಂತ ಒಂದು ಬೆಳಕು ಹುಟ್ಟುತ್ತಿದೆ. ಹಿಮಾಲಯದ ಅಂಚಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಶಂಬಾಲ. ಅಲ್ಲಿ ಮೌನದ ಮಧ್ಯೆ ಹುಟ್ಟಿದ ಒಬ್ಬ ಮಗು. ಅವನ ಕಣ್ಣಿನಲ್ಲಿ ಮಿಂಚಿನ ಹೊಳಪು, ಅವನ ಹೃದಯದಲ್ಲಿ ಯುಗಗಳ ತಾಪ. ತಂದೆ ತಾಯಿ ಸಾಮಾನ್ಯ ಮನುಷ್ಯರು, ಆದರೆ ಆ ಮಗುವಿನೊಳಗಿದ್ದ ಶಕ್ತಿ ಮಾನವನಲ್ಲದಂತಿತ್ತು. ಅವನ ಜನನದ ರಾತ್ರಿ ಆಕಾಶದಲ್ಲಿ ಉಲ್ಕೆಗಳು ಬಿದ್ದವು ಮತ್ತು ಕಣ್ಣಿಗೆ ಕಾಣದ ವಚನ ಹೇಳಿತು, ಧರ್ಮ ಮತ್ತೆ ಹುಟ್ಟಿತು ಎಂದು. ಆ ಮಗುವಿನ ಹೆಸರು ಕಲ್ಕಿ. ಅವನ ಕೈಯಲ್ಲಿ ಆತನಿಗೆ ತಿಳಿಯದ ಶಕ್ತಿ ಇದೆ. ಯಾವಾಗ ಅವನು ಕೋಪಗೊಂಡರೂ ಭೂಮಿ ಕಂಪಿಸುತ್ತದೆ. ಯಾವಾಗ ಅವನು ಕಣ್ಣೀರು ಹಾಕುತ್ತಾನೋ ಮಳೆ ಸುರಿಯುತ್ತದೆ. ಗ್ರಾಮದ ವೃದ್ಧರು ಹೇಳಿದರು, ಈ ಮಗುವು ದೇವರ ಕತ್ತಿ ಎಂದು. ಆದರೆ ಕಲ್ಕಿ ಸಾಮಾನ್ಯ ಹುಡುಗನಂತೆ ಬೆಳೆದ. ಆದರೆ ಅವನ ಕನಸುಗಳಲ್ಲಿ ಯುದ್ಧ, ಅಂಧಕಾರ ಮತ್ತು ಬೆಂಕಿಯ ದೃಶ್ಯಗಳು ಬರುತ್ತಿದ್ದವು. ಒಂದು ರಾತ್ರಿ ಅವನ ಕನಸಿನಲ್ಲಿ ಶಬ್ದವೊಂದು ಕೇಳಿಸಿತು. ಕಾಲ ಮುಗಿಯುತ್ತಿದೆ ಕಲ್ಕಿ, ನೀನು ಜಗತ್ತನ್ನ ಶುದ್ಧಗೊಳಿಸಬೇಕಿದೆ ಎಂದು. ಅವನು ಬೆಚ್ಚಿ ಎದ್ದ. ಆ ದಿನದಿಂದ ಅವನೊಳಗೆ ನಿದ್ರಿಸುತ್ತಿದ್ದ ಶಕ್ತಿ ಜಾಗೃತವಾಗಿತ್ತು. ಅವನ ಕಣ್ಣಿನಲ್ಲಿ ಒಂದು ಗುರಿ ಹೊತ್ತಿತ್ತು, ಅಧರ್ಮದ ನಾಶ.
ಹತ್ತಿರದ ಪರ್ವತದಿಂದ ಒಂದು ವಿಚಿತ್ರ ಬೆಳಕು ರಾತ್ರಿ ಹೊತ್ತು ಗ್ರಾಮಕ್ಕೆ ಬಂತು. ಅದರ ಮಧ್ಯೆ ಒಂದು ಬಿಳಿ ಕುದುರೆ ನಿಂತಿತ್ತು. ಅವನ ಕಣ್ಣುಗಳಲ್ಲಿ ಅಗ್ನಿಯ ಹೊಳಪು, ಕಾಲಿನ ಚುಕ್ಕಿಗಳಲ್ಲಿ ಮಿಂಚು. ಕಲ್ಕಿ ಅದನ್ನು ನೋಡಿದ ಕ್ಷಣ ಕುದುರೆ ತಲೆಬಾಗಿ ನಿಂತಿತ್ತು. ಅದು ಯುಗಗಳ ನಿರೀಕ್ಷೆ. ಕಲ್ಕಿಯು ತನ್ನ ಕತ್ತಿಯನ್ನ ಇಳಿದ ಕ್ಷಣದಲ್ಲಿ ಭೂಮಿ ಕಂಪಿಸಿತು. ರಾಜಕಾರಣಿಗಳು, ಯುದ್ಧ ದೆವ್ವಗಳು, ಹಣದ ದೇವರುಗಳು ಎಲ್ಲರೂ ಭಯಪಟ್ಟರು. ಕಲ್ಕಿಯು ಅವರನ್ನ ಸವಾಲು ಮಾಡುತ್ತಿದ್ದ. ಅವನ ಕತ್ತಿ ಕತ್ತಲೆಯಲ್ಲಿ ಹೃದಯವನ್ನ ಛಿದ್ರಿಸಿತು. ಆದರೆ ಅವನು ಕೊಲ್ಲಲು ಬಂದವನಲ್ಲ, ಶುದ್ಧಗೊಳಿಸಲು ಬಂದವ. ಕಲ್ಕಿ ಕುದುರೆಯ ಮೇಲೆ ಹತ್ತಿ ಪರ್ವತಗಳಾಚೆಗಿನ ಕತ್ತಲೆಯ ಕಡೆ ಪ್ರಯಾಣಿಸಿದ. ಅಲ್ಲಿ ಮನುಷ್ಯತ್ವವನ್ನ ನಾಶ ಮಾಡಿದ ರಾಜರು, ಕಳ್ಳರು, ಹಿಂಸಕರು ಸೇರಿಕೊಂಡಿದ್ದರು. ಕಲ್ಕಿ ಅವರ ಎದುರು ನಿಂತ. ಅವನ ಕತ್ತಿ ಬೆಳಗುತ್ತಿತ್ತು. ಕೇವಲ ಅದು ಕತ್ತಿಯಲ್ಲ, ಅದು ಧರ್ಮದ ರೇಖೆ. ಯುದ್ಧ ಆರಂಭವಾಯಿತು. ಮಿಂಚು ಬೀಳಿತು, ಗಾಳಿ ಕೂಗಿತು, ಧರ್ಮ ತನ್ನ ಶಬ್ದ ಮಾಡಿತು. ಕಲ್ಕಿಯು ದೇವನ ರೂಪದಲ್ಲಿದ್ದರೂ ಮಾನವನ ಹೃದಯವಿತ್ತು. ಅವನು ನೋಡುವ ಪ್ರತಿ ಪಾಪ ಅವನ ಕೋಪವನ್ನ ಬೆಳೆಸುತ್ತಿತ್ತು. ಅವನ ಕತ್ತಿ ಅಗ್ನಿಯಂತೆ ಹೊತ್ತಿ ಉರಿಯುತ್ತಿತ್ತು. ಅಧರ್ಮದ ಕೋಟೆಗಳು ನಾಶವಾದವು, ಸುಳ್ಳಿನ ಸಿಂಹಾಸನಗಳು ಧೂಳಾದವು. ಆಕಾಶದಿಂದ ಧ್ವನಿ ಕೇಳಿತು, ಯುಗ ಮುಗಿದಿದೆ, ಹೊಸ ಕಾಲ ಹುಟ್ಟುತ್ತಿದೆ ಎಂದು. ಯುದ್ಧದ ನಂತರ ಭೂಮಿ ಮೌನವಾಗಿ ಬಿತ್ತು. ನಗರಗಳ ಶಬ್ದ ಮಾಯವಾಯಿತು. ಆಕಾಶ ಶುದ್ಧವಾಯಿತು. ಜನರು ತಮ್ಮ ಕಣ್ಣುಗಳಿಂದ ಹೊಸ ಬೆಳಕನ್ನು ನೋಡಿದರು. ಅದೊಂದು ಹೊಸ ಪ್ರಭಾತ, ಸತ್ಯಯುಗದ ಪ್ರಾರಂಭ. ಕಲ್ಕಿ ತನ್ನ ಕತ್ತಿಯನ್ನ ಭೂಮಿಯಲ್ಲಿ ನೆಟ್ಟ. ಅದರಿಂದ ಬೆಳಕು ಹರಡಿತು. ಕಾಡುಗಳಲ್ಲಿ ಹೂಗಳು ಅರಳಿದವು. ಜನರು ತಮ್ಮ ಹೃದಯಗಳಲ್ಲಿ ದೇವರನ್ನ ಮತ್ತೆ ಕಂಡರು. ಅವನು ಮಾತು ಅವರ ಮಾತು ಕೇಳಿತು. ನಾನು ದೇವನಲ್ಲ, ನಿಮ್ಮೊಳಗಿನ ಧರ್ಮದ ಪ್ರತಿಬಿಂಬ ಎಂದು ಅವರ ಮನಸ್ಸಿನಲ್ಲಿ ಒಂದು ಮಾತು ಕೇಳುತ್ತದೆ. ಕಾಲಚಕ್ರ ಮತ್ತೆ ತಿರುಗಿತು. ಆದರೆ ಈ ಬಾರಿ ಅದು ಶಾಂತಿಯತ್ತ ತಿರುಗುತ್ತಿತ್ತು. ಕಲ್ಕಿಯು ಹೋದರೂ ಅವನ ಸಂದೇಶ ಉಳಿಯಿತು. ಸತ್ಯ ನಾಶವಾಗುವುದಿಲ್ಲ, ಧರ್ಮ ನಿದ್ರಿಸಬಹುದು, ಆದರೆ ಸಾಯುವುದಿಲ್ಲ ಎಂದು. ಶಂಬಾಲ ಗ್ರಾಮ ಮತ್ತೆ ನಿಶ್ಶಬ್ದವಾಗಿತು. ಆದರೆ ರಾತ್ರಿ ಹೊತ್ತು ಅದೇ ಬೆಳಕು ಮತ್ತೆ ಕಾಣಿಸಿತು. ಹಳೆಯ ತಾಯಿ ಹೇಳಿದರು, ಯುಗಗಳು ಬದಲಾಗಬಹುದು, ಆದರೆ ದೇವರ ಬೋಧನೆ ಸದಾ ಜೀವಂತ ಎಂದು. ಮಾನವರು ಮತ್ತೆ ಮಾನವತ್ವವನ್ನ ಕಂಡರು. ತಂತ್ರಜ್ಞಾನ ಧರ್ಮದ ಸೇವೆಗೆ, ವಿಜ್ಞಾನ ಪ್ರಾಣಿಗಳ ರಕ್ಷಣೆಗೆ ಬಳಕೆಯಾಯಿತು. ಜನರು ಧರ್ಮವನ್ನ ಪುಸ್ತಕದಲ್ಲ, ಪ್ರವೃತ್ತಿಯಲ್ಲಿ ಹುಡುಕಿದರು. ಕಲ್ಕಿಯು ತೋರಿಸಿದ ಧರ್ಮ ಕೋಪದಲ್ಲಿರುವ ಶಾಂತಿಯಾಗಿದೆ, ಯುದ್ಧದಲ್ಲಿರುವ ಸತ್ಯ ಮತ್ತು ಮರಣದಲ್ಲಿಯೂ ಜೀವ. ಅದು ಕೇವಲ ನಂಬಿಕೆಯಲ್ಲ, ಅದು ಒಂದು ಅನುಭವ. ಹೊಸ ಯುಗ ಹುಟ್ಟಿತು, ಸತ್ಯಯುಗ.
ಅಲ್ಲಿ ಸುಳ್ಳು, ಹಿಂಸೆ, ಲೋಭಕ್ಕೆ ಸ್ಥಳವಿಲ್ಲ. ಜನರು ಧ್ಯಾನದಲ್ಲಿ, ಕರುಣೆಯಲ್ಲಿ ಬದುಕುತ್ತಿದ್ದಾರೆ. ಭೂಮಿ ಮತ್ತೆ ಪವಿತ್ರವಾಯಿತು. ಜನರು ಈ ಕಥೆಯನ್ನ ಹೇಳುತ್ತಾರೆ, ಒಮ್ಮೆ ಒಂದು ದೇವರು ಬಂದರು. ಅವನು ಕತ್ತಿ ಹಿಡಿದಿದ್ದರೂ ಹೃದಯದಲ್ಲಿ ಶಾಂತಿ ಇತ್ತು. ಅವನು ಯುದ್ಧ ಮಾಡಿದರೂ ಅದರಲ್ಲಿ ದಯೆ ಇತ್ತು ಎಂದು. ಕಾಲಚಕ್ರ ತನ್ನ ಮುಂದಿನ ಸುತ್ತು ಕಾಯುತ್ತಿದೆ. ಯುಗಗಳು ಬದಲಾಗುತ್ತವೆ, ಆದರೆ ಸತ್ಯ ಎಂದಿಗೂ ಬದಲಾಗುವುದಿಲ್ಲ. ಯಾವಾಗಲೂ ಅಧರ್ಮ ಬಲವಾದರೆ ಕಲ್ಕಿಯ ಶಕ್ತಿ ಮತ್ತೆ ಜಾಗೃತವಾಗುತ್ತದೆ. ಕಲ್ಕಿ ದೇವರು ಕತ್ತಿಯನ್ನ ಹಿಡಿದು ಬಂದಿಲ್ಲ, ಅವರು ನಮ್ಮೊಳಗಿನ ಕತ್ತಲೆಯನ್ನ ಕತ್ತರಿಸಿ ಬಂದಿದ್ದಾರೆ. ಸತ್ಯ, ಧರ್ಮ ಮತ್ತು ಶಾಂತಿ ಇವು ಮಾತ್ರ ಯುಗಗಳನ್ನ ಉಳಿಸುವ ಶಕ್ತಿಯಾಗಿದೆ. ನಮಸ್ಕಾರ.